ನಮಸ್ಕಾರ ಗೆಳೆಯರೆ, Paatashala YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ, ಫ್ರೀ ಸಬ್ಸ್ಕ್ರಿಪ್ಷನ್ ಇರುತ್ತೆ. ಸೊ ಇವತ್ತು ಆನ್ಸರ್ ಟು your comments ನೋಡ್ತಾ ಹೋಗೋಣ. ತುಂಬ ಜನ ಮೆಸೇಜಸ್ ಮಾಡಿದ್ದೀರಾ, ಸೊ ಎಲ್ಲ ಮೆಸೇಜ್ಗೂ ಒಂದೇ ವಿಡಿಯೋದಲ್ಲಿ ಉತ್ತರ ಕೊಡ್ತಾ ಹೋಗ್ತೀನಿ. ಸೊ ನೋಡ್ತಾ ಹೋಗೋಣ. ಕರ್ನಾಟಕ ಸಹಕಾರ ಸಂಘಗಳ ಅಧಿನಿಯಮ ನೈನ್ಟೀನ್ ಫಿಫ್ಟಿ ನೈನ್ ನೋಟ್ಸು ಯಾವಾಗ ಡಿಸ್ಪ್ಯಾಚ್ ಆಗುತ್ತೆ ಅಂತ ತುಂಬ ಜನ ಕೇಳಿದ್ರೆ, plus one thousand question bank ಇದೆ, ಇಂಪಾರ್ಟೆಂಟ್ ಕ್ವಶನ್ಸು, ತೀರಾ important most repeated questions question bank plus nineteen fifty nine act ಮಿಕ್ಕಿದೆಲ್ಲ ಹೊರಟೋಗಿದೆ, ಆಲ್ರೆಡಿ ಆಲ್ರೆಡಿ ಡಿಸ್ಪ್ಯಾಚ್ ಆಗೋಗಿದೆ. ಇದೊಂದೇ ಪಾರ್ಟ್ ಒನ್ನಲ್ಲಿ ಕೋಆಪರೇಟಿವ್ ಆ್ಯಂಡ್ ಬ್ಯಾಂಕಿಂಗ್ನಲ್ಲಿ ಉಳಿದಿದ್ದು ನೈನ್ಟೀನ್ ಫಿಫ್ಟಿ ನೈನ್ ಆ್ಯಕ್ಟ್ಸ್ ಪ್ರಕರಣಗಳು ಬರ್ತಾವಲ್ಲ, ಪ್ರಕರಣಗಳು plus one thousand question bank ಇಷ್ಟೇ ಉಳಿದಿದ್ದು. ಎಲ್ಲ ಎಲ್ಲ ಎವ್ರಿಥಿಂಗ್ ಸೆಂಡ್ ಆಗಿದೆ. ಸೊ ಇದಿಷ್ಟು ಮಂಡೇ ಡಿಸ್ಪ್ಯಾಚ್ ಆಗುತ್ತಮ್ಮ. ಮಂಡೇ ಮಂಡೇ ಈ ಮಂಡೇ ಬರ್ತಾ ಇದೆಯಲ್ಲ, ನಾಳೆ ಎಲ್ಲ ನಾಡಿದ್ದು ಮಂಡೇ ಬೆಳಗ್ಗೆ ಹತ್ತು ಗಂಟೆಗೆ ಡಿಸ್ಪ್ಯಾಚ್ ಆಗುತ್ತೆ. ಎಲ್ಲರಿಗೂ ಎಷ್ಟು ಜನ ಪೇ ಮಾಡಿ ತೊಗೊಂಡಿದ್ದೀರಾ ಅಷ್ಟು ಜನಕ್ಕೂ ಒಂದೇ ಸತಿ ಒಂದೇ ಬ್ಯಾಚಲ್ಲಿ ಡಿಸ್ಪ್ಯಾಚ್ ಆಗುತ್ತೆ. ಅರ್ಥ ಆಗ್ತಿದೆಯಲ್ಲ? I think Monday ಬೆಳಗ್ಗೆ ಡಿಸ್ಪ್ಯಾಚ್ ಆದರೆ ಟ್ಯೂಸ್ಡೇ ವೆಡ್ನೆಸ್ಡೇ ಎಲ್ಲರಿಗೂ ರೀಚ್ ಆಗಿರುತ್ತೆ. ಟ್ಯೂಸ್ಡೇ ಆ್ಯಂಡ್ ವೆಡ್ನೆಸ್ಡೇ, ದೂರ ಇರೋರಿಗೆ ವೆಡ್ನೆಸ್ಡೇ, ಹತ್ರ ಇರೋರಿಗೆ ಟ್ಯೂಸ್ಡೇ, ಎಲ್ಲರಿಗೂ ಅಟ್ ಎ ಸ್ಟ್ರೆಚ್ಚಲ್ಲಿ ರೀಚ್ ಆಗುತ್ತೆ. ತಗೊಂಡು ಓದ್ಕೊಳ್ಳಿ, ತಗೊಂಡು ಓದ್ಕೊಳ್ಳಿ. ಅಲ್ಲಿಗೆ ಪಾರ್ಟ್ ಒನ್ನು ಯಾರ್ಯಾರು ಪೇ ಮಾಡಿದರೆ ಅಷ್ಟು ಜನಕ್ಕೂ ಕಂಪ್ಲೀಟ್ ಆಗುತ್ತಮ್ಮ, ಅಷ್ಟು ಜನಕ್ಕೆ ಕಂಪ್ಲೀಟ್ ಆಗುತ್ತೆ. ಇನ್ಯಾವುದೇ ರೀತಿಯಾದಂಥ ಬ್ಯಾಲೆನ್ಸಸ್ ಇರೋದಿಲ್ಲ, ನೋಟ್ಸ್ ಬ್ಯಾಲೆನ್ಸಸ್ಸು ಇರೋದಿಲ್ಲ. ಪಾರ್ಟ್ ಒನ್ ಯಾರ್ಯಾರು ಕೇಳಿದ್ರಿ, cooperative part one in the sense cooperative and banking ಯಾರ್ಯಾರು ಕೇಳಿದರೆ ಮೆಟೀರಿಯಲ್ ಪರ್ಚೇಸ್ ಮಾಡಿದ್ರಿ ಅಷ್ಟು ಜನಕ್ಕೆ ಈ ಮೆಟೀರಿಯಲ್ ರೀಚ್ ಆಯಿತು ಅಂದರೆ ಕ್ಲಿಯರ್ ಆಗುತ್ತೆ. ನೆಕ್ಸ್ಟು ಜಿ ಕೆ ಕಾನ್ಸ್ಟಿಟ್ಯೂಷನ್ನು ತುಂಬ ಜನ ತೊಗೊಂಡಿದ್ದೀರಾ, ತುಂಬ ಜನ ತೊಗೊಂಡಿದ್ದೀರಾ, ಇನ್ನೂ ಯಾರಿಗೂ ಡಿಸ್ಪ್ಯಾಚ್ ಆಗಿಲ್ಲ. ಜಿ ಕೆ ಮತ್ತು ಕಾನ್ಸ್ಟಿಟ್ಯೂಷನ್ ತುಂಬ ಜನ ತೊಗೊಂಡಿದ್ದೀರಾ, ಇನ್ನೂ ಯಾರಿಗೂ ಡಿಸ್ಪ್ಯಾಚ್ ಆಗಿಲ್ಲ. ಈಗ ನೆಕ್ಸ್ಟ್ ವೀಕ್ ಬರ್ತಾ ಇದೆಯಲ್ಲ, ನೆಕ್ಸ್ಟ್ ವೀಕ್ನಲ್ಲಿ ಡಿಸ್ಪ್ಯಾಚ್ ಆಗುತ್ತಮ್ಮ, ನೆಕ್ಸ್ಟ್ ವೀಕಲ್ಲಿ ಡಿಸ್ಪ್ಯಾಚ್ ಆಗುತ್ತೆ. ವರ್ಕ್ ಎಲ್ಲ ಆಲ್ಮೋಸ್ಟ್ ಎಲ್ಲ ರೆಡಿಯಾಗಿದೆ. ಚೆಕ್ ಮಾಡಬೇಕಮ್ಮ, ಚೆಕ್ ಮಾಡಬೇಕು. ಯಾರು ಅರ್ಜೆಂಟ್ ಮಾಡಬೇಡಿ, ಒಂದು ದಿನ ಲೇಟ್ ಆದರೆ ಏನೂ ಸಮಸ್ಯೆ ಇಲ್ಲ, ಕೂತ್ಕೊಂಡು ಓದ್ತಾ ಇರಿ. ಒಂದೇ ಒಂದು ದಿನದಲ್ಲಿ ಏನೂ ಆಗೋದಿಲ್ಲ, ಸಮಾಧಾನವಾಗಿ ಓದ್ತಾ ಇರಿ. ಇರೋ ಕೈಯಲ್ಲಿ ಏನಿದೆ ಅದನ್ನು ಓದ್ತಾ ಇರಿ. ಮೆಟೀರಿಯಲ್ಲು ಪಕ್ಕಾ ಅಥೆಂಟಿಕೇಟೆಡ್ ಮೆಟೀರಿಯಲ್, ನಿಮ್ಮಲ್ಲಿ ಇರ್ತಕ್ಕಂಥದ್ದು ಅಥೆಂಟಿಕೇಟೆಡ್ ಮೆಟೀರಿಯಲ್ ಇದರಿಂದನೇ ಬರುತ್ತಾ, ಹಂಡ್ರೆಡ್ ಪರ್ಸೆಂಟ್ ಇದರಿಂದನೇ ಬರ್ತವೆ. ಸೊ ಯಾರ್ಯಾರು ಹೊಸಬರು ಓದ್ತಾ ಇದ್ದೀರಾ, ಯಾರ್ಯಾರು ಏನೂ ಗೊತ್ತಿಲ್ಲ, ಈಗ ತಾನೇ ಜಸ್ಟ್ ಎಂಟ್ರಾಗಿದ್ದೀರಾ, ಏನು ಮೆಟೀರಿಯಲ್ ಕೊಟ್ಟಿದ್ದೀವಿ ಸೈಲೆಂಟಾಗಿ ಓದ್ಕೊಂಡು ಹೋಗಿ ನೆಮ್ಮದಿಯಾಗಿ. ಇದನ್ನೇ ಹತ್ತರಿಂದ ಹದಿನೈದು ಸತಿ ನೀಟಾಗಿ ರಿವಿಷನ್ ಮಾಡ್ಕೊಂಡೋಗಿ. ನೀಟ್ ರಿವಿಷನ್ ಇರಲಿ, ಅಚ್ಚುಕಟ್ಟು ರಿವಿಷನ್ ಇರಲಿ, ಎಷ್ಟು ಬೇಕೋ ಅಷ್ಟೇ ಇದೆ ಮೆಟೀರಿಯಲಲ್ಲಿ. ಏನು ಪಾಯಿಂಟ್ಸ್, ವ್ಯಾಲಿಡ್ ಪಾಯಿಂಟ್ಸ್ ಎಷ್ಟು ಬೇಕು ಎಕ್ಸಾಮಿನೇಷನ್ಗೆ, ಒನ್ ಸಿಕ್ಸ್ಟಿ ಪ್ಲಸ್ ಸ್ಕೋರಿಂಗ್ಗೆ ಒನ್ ಸಿಕ್ಸ್ಟಿ ಪ್ಲಸ್ ಸ್ಕೋರ್ ಮಾಡಲಿಕ್ಕೆ ಏನು ಬೇಕೋ ಅದಷ್ಟೇ ಇದೆ. ಅನ್ವಾಂಟೆಡ್ ಒಂದೇ ಒಂದು ಲೈನು ಹಾಕಿಲ್ಲ. ತೆಗೆದು ನೋಡಿ, ಇಂಡ್ ಎಂಟೈರ್ ಮೆಟೀರಿಯಲ್ ನೋಡ್ರಿ, ಒಂದೇ ಒಂದು ಸಿಂಗಲ್ ಲೈನು ಇಲ್ಲ. ಪ್ರತಿಯೊಂದು ಲೈನಲ್ಲೂ ಕ್ವಶನ್ ಟ್ಯಾಗ್ ಆಗೋ ರೀತಿನೇ ಮಾಡಿದ್ದೀವಿ. ಪ್ರತಿಯೊಂದು line to line question tag ಆಗಬೇಕು, ಆ ಥರ ಇದೆ.
ಮೆಟೀರಿಯಲ್ಲು ಎಷ್ಟು ಸಾಧ್ಯನೋ ಅಷ್ಟು ಕಡಿಮೆ ಇಳಿಸಿದೀವಿ, ಸಾಧ್ಯವಾದಷ್ಟು ಕಡಿಮೆ ಇಳಿಸಿದೀವಿ. ಯಾಕೆ ಅಂದರೆ ಹುಡುಗರ ನಂಬರ್ ಆಫ್ ಟೈಮ್ ರಿವಿಷನ್ ಜಾಸ್ತಿ ಆಗಬೇಕು ಅಂತ. This A technique ಅಷ್ಟೇ, ಇನ್ನೇನಿಲ್ಲ. ನಂಬರ್ ಆಫ್ ಟೈಮ್ ರಿವಿಷನ್ಸು ಹದಿನೈದರಿಂದ ಇಪ್ಪತ್ತು ಟೈಮ್ ರಿವಿಷನ್ಸ್ ಆಗಬೇಕು. ಇರೋ ಬರೋ ಮೆಟೀರಿಯಲ್ ಎಲ್ಲ ತುರ್ಕಿ ಕೊಟ್ಟರೆ ಅದನ್ನು ನೀವು ಮತ್ತೆ ಮಿನಿಮೈಸ್ ಮಾಡಿ, ಅವೆಲ್ಲ ಬೇಡ. ನಾನೇ ಏನೇನು ಮಿನಿಮೈಸ್ ಮಾಡಬೇಕು ಕಂಪ್ಲೀಟ್ ಮಿನಿಮೈಸ್ ಮಾಡಿದ್ದೀನಿ, ಕಂಪ್ಲೀಟ್ ಮಿನಿಮೈಸ್ ಮಾಡಿದ್ದೀನಿ. ಇನ್ಯಾವುದೇ ಒಂದು ಲೈನು ತೆಗಿಯೋದಾಗಲಿ ಹಾಕೋದಾಗಲಿ ಏನು ಮಾಡಿಬಿಡ್ರಿ, ಸೈಲೆಂಟಾಗಿ ಓದ್ಕೊಂಡು ಹೋಗ್ರಿ. ಸೈಲೆಂಟಾಗಿ ಹತ್ತರಿಂದ ಹದಿನೈದು ಸತಿ ರಿವಿಷನ್ ಮಾಡ್ಕೊಂಡು ಹೋಗ್ರಿ. ಕೋಆಪರೇಟಿವ್ ಎಪ್ಪತ್ತೈದಕ್ಕೆ ಎಪ್ಪತ್ತೈದು ಆರಾಮ್ಸೆ ಹಾಕಿ ಬರ್ಬೋದು. ಏನೇನು ಕೊಟ್ಟಿದ್ದೀವಿ ಅಷ್ಟು ಮೆಟೀರಿಯಲ್ ಓದಬೇಕು. ಸುಮಾರು ಮೂರು ಸಾವಿರ ಮೂರು ಸಾವಿರ ಕ್ವಶನ್ಸ್ದು ಕ್ವಶನ್ ಬ್ಯಾಂಕು ಇದು ಸೇರಿದ್ರೆ, ಈ question one thousand question bank important ಸೇರಿದ್ರೆ ಮೂರು ಸಾವಿರದ ಕ್ವಶನ್ ಬ್ಯಾಂಕೇ ಆಗುತ್ತೆ. ಕೂತ್ಕೊಂಡು ಓದ್ಕೊಳ್ಳಿ, ಒಳ್ಳೇದಾಗಲಿ. ನೆಕ್ಸ್ಟ್ ಇನ್ನು ಜಿ ಕೆ ಮತ್ತು ಕಾನ್ಸ್ಟಿಟ್ಯೂಷನ್ನು, ಇದು G K current affairs basis, completely current affairs basis, static G K ಏನೇನು ಮಾಡ್ಬೋದು ಎಲ್ಲ ಮಾಡಿದ್ದೀವಿ. ಅಪ್ ಟು ಇಪ್ಪತ್ತೈದಕ್ಕೆ ಇಪ್ಪತ್ತೆರಡರಿಂದ ಇಪ್ಪತ್ತ್ಮೂರು ಕ್ವಶನ್ಸು ಆರಾಮ್ಸೆ ಎಕ್ಸ್ಪೆಕ್ಟ್ ಮಾಡ್ಬೋದು, ಆರಾಮ್ಸೆ ಎಕ್ಸ್ಪೆಕ್ಟ್ ಮಾಡ್ಬೋದು. ಕಾನ್ಸ್ಟಿಟ್ಯೂಷನ್ ಅಂತೂ ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಹಾಕಿ ಬರ್ಬೋದು, ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಹಾಕಿ ಬರ್ಬೋದು. ಕಾನ್ಸ್ಟಿಟ್ಯೂಷನ್ ಓದೋ ವಿಧಾನವನ್ನು ಕ್ಲಾಸಲ್ಲಿ ಹೇಳ್ಕೊಡೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಯಾಕೆ ಅಂದರೆ ಹುಡುಗರು ಸ್ಕೋರಿಂಗ್ ಜಾಸ್ತಿ ಆಗಬೇಕು, ಹೈಯೆಸ್ಟ್ ಸ್ಕೋರ್ ಆಗಬೇಕು. ಕಾನ್ಸ್ಟಿಟ್ಯೂಷನ್ನು ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಹಾಕ್ಬೋದು, ಈಸಿಯಾಗಿ ಹಾಕಿ ಬರ್ಬೋದು. ಅದಕ್ಕೋಸ್ಕರ ಕನ್ನಡ ಕ್ಲಾಸ್ ಜೊತೆ ಇದನ್ನು ಮಿಕ್ಸ್ ಮಾಡೋಣ ಅಂತ ಯೋಚನೆಯಲ್ಲಿದ್ದೀವಿ, ಯೋಚನೆ ಮಾಡ್ತಾ ಇದ್ದೀವಿ. ಕಾನ್ಸ್ಟಿಟ್ಯೂಷನ್ ಕ್ಲಾಸಸ್ಸು ಇರುವ ಸಾಧ್ಯತೆ ಇರುತ್ತೆ, ಯಾವಾಗಿರುತ್ತೆ ಅಂತ ಹೇಳ್ತೀನಿ. ಸೊ ಇದ್ರ ಜೊತೆಲೇ ನಿಮ್ಮ ಯಾರ್ಯಾರು ಮೆಟೀರಿಯಲ್ ಪರ್ಚೇಸ್ ಮಾಡಿದ್ರೆ ಎಲ್ಲರಿಗೂ ಅವಕಾಶ ಇರುತ್ತೆ. ಟೆಕ್ನಿಕ್ಸ್ ಹೇಳ್ಕೊಡ್ತೀನಿ, ಯಾವ ರೀತಿ ಓದಬೇಕು, ಏನು ಮಾಡಿದ್ರೆ ಏನಾಗುತ್ತೆ ಅಂತ ಹೇಳ್ಕೊಡ್ತೀನಿ. ಅದನ್ನು ಇಂಪ್ಲಿಮೆಂಟ್ ಮಾಡಬೇಕಾಗಿರೋರು ನೀವೇನೆ. ಇಂಪ್ಲಿಮೆಂಟ್ ಮಾಡಿದ್ರಿ ಅಂದರೆ ಸ್ಕೋರ್ ಕಾಣುತ್ತೆ, ಅರ್ಥ ಆಗ್ತಿದೆಯಾ? Constitution material purely current affairs basis ಮೇಲೆ ಇರುತ್ತೆ, ಕರೆಂಟ್ ಅಫೇರ್ಸ್ ಬೇಸಿಸ್ ಮೇಲೆ ಇರುತ್ತೆ, ಅರ್ಥ ಆಗ್ತಿದೆಯಾ? ಕರೆಂಟ್ ಅಫೇರ್ಸ್ ಬೇಸಿಸ್ ಅಂದರೆ ನೆಕ್ಸ್ಟ್ ಲೆವೆಲಲ್ಲಿ ಇರುತ್ತೆ. ಏನೇನು ಬೇಕು ಎಲ್ಲ ಅನ್ವಾಂಟೆಡ್ ಎಲ್ಲ ತೆಗೆದಿರ್ತೀವಿ. ಅನ್ವಾಂಟೆಡ್ ಒಂದು ಲೈನ್ ಇರೋದಿಲ್ಲ, ಒಂದೇ ಒಂದು ಲೈನ್ ಹುಡ್ಕಾಡಿದ್ರೂ ಸಿಗೋದಿಲ್ಲ ಅನ್ವಾಂಟೆಡ್. ಏನು ಎಷ್ಟು ಎಕ್ಸಾಮಿನೇಷನ್ಗೆ ಎಷ್ಟು ಬೇಕಷ್ಟೇ, ಡೈರೆಕ್ಟ್ ಶಾರ್ಟ್ ಎಕ್ಸಾಮಿನೇಷನ್ ಕ್ಲಿಕ್ ಆಗಬೇಕಷ್ಟೇ. ನಮಗೆ ಒನ್ ಸಿಕ್ಸ್ಟಿ ಪ್ಲಸ್ ಸ್ಕೋರ್ ಆಗಬೇಕು. ಅದು ಬಿಟ್ಟರೆ ಬೇರೆ ಇನ್ಯಾವುದೇ ಏನು ಅದು ಆ ನಾಲೆಡ್ಜ್ ಈ ನಾಲೆಜ್ ನಾಲೆಡ್ಜ್ ಎಲ್ಲ ಆಮೇಲೆ ನೆಕ್ಸ್ಟ್ ನೋಡ್ಕೊಳ್ಳೋಣ. ಒನ್ ಸಿಕ್ಸ್ಟಿ ಪ್ಲಸ್ ಸ್ಕೋರಿಂಗ್ ಏನು ಮಾಡಬೇಕು, ಏನೇನು ಮಾಡ್ಬೋದು, ಮ್ಯಾಕ್ಸಿಮಮ್ ಮ್ಯಾಕ್ಸಿಮಮ್ ಮಾಡಿರ್ತೀವಿ. ಒನ್ ಫಿಫ್ಟಿ ಪ್ಲಸ್ ಸ್ಕೋರಿಂಗ್ ಆರಾಮ್ಸೆ ಹೊರ್ಟೋಗುತ್ತೆ, ಆರಾಮ್ಸೆ ಹೊರ್ಟೋಗುತ್ತೆ. ಏನು ಯೋಚನೆ ಮಾಡೋಂಥದ್ದಿಲ್ಲ, ಏನು ಕೊಟ್ಟಿದ್ದೀವಿ ಅದು ಓದ್ಕೊಂಡು ಹೋಗ್ರಿ. ಅರ್ಥ ಆಗ್ತಾ ಇದೆಯಲ್ಲ? G K and constitution next ವೀಕಲ್ಲಿ ನಾನು ಹೇಳ್ತೀನಿ, ಇನ್ನೊಂದು ವಿಡಿಯೋ ಮಾಡಿ ಹಾಕ್ತೀನಿ. ಎಲ್ಲರಿಗೂ ಒಂದೇ ಸತಿ ಡಿಸ್ಪ್ಯಾಚ್ ಆಗುತ್ತೆ. ಯಾರ್ಯಾರು ತುಂಬ ಜನ ಇದ್ದೀರಾ, ಭಾಳಷ್ಟು ಜನ ಮೆಟೀರಿಯಲ್ ಪರ್ಚೇಸ್ ಮಾಡಿರೋರು, ಎಲ್ಲರಿಗೂ ಸೇರಿ ಹೇಳ್ತಾ ಇದ್ದೀನಿ. ನಾವು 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 ನೀವೇನೆ ನೀವೇ ಪರ್ಚೇಸ್ ಮಾಡಿರೋದು, ನಿಮ್ಮೆಲ್ಲರಿಗೂ ಸೇರಿ ಹೇಳ್ತಾ ಇದ್ದೀನಿ. ಒಂದೇ ಸತಿ ಡಿಸ್ಪ್ಯಾಚ್ ಆಗುತ್ತೆ, ಒಂದೇ ಸಾರಿ ಡಿಸ್ಪ್ಯಾಚ್ ಆಗುತ್ತೆ. ಅದನ್ನ ಹೇಳ್ತೀನಿ, ವಿಡಿಯೋದಲ್ಲೇ ಹೇಳ್ತೀನಿ. ಈ ಮಂಡೇ ಅಂತ ಹೇಳಿದ್ನಲ್ಲ, ಮಂಡೇ ಇದು ಕ್ಲಿಯರ್ ಆಗುತ್ತೆ. ಒಂದು ದೊಡ್ಡ ಬ್ಯಾಚ್ ಇದೆ, ದೊಡ್ಡ ಬ್ಯಾಚ್ ಕ್ಲಿಯರ್ ಆಗಿಬಿಡುತ್ತೆ, ಫುಲ್ ಕಂಪ್ಲೀಟ್ ಕ್ಲಿಯರ್ ಆಗಿಬಿಡುತ್ತೆ. ದೊಡ್ಡ ಬ್ಯಾಚ್ ಅಮ್ಮ, ಭಾಳ ದೊಡ್ಡ ಬ್ಯಾಚು. ಈ ಬ್ಯಾಚ್ ಫುಲ್ಲು ಇದೊಂದು ಮೆಟೀರಿಯಲ್ ಹೋಯ್ತು ಅಂದರೆ ಕಂಪ್ಲೀಟ್ ಕ್ಲಿಯರ್ ಆಗುತ್ತೆ. G K and constitution next ಎಲ್ಲ ಬಂದಿದೆ, ಎಲ್ಲ ಚೆಕ್ ಮಾಡಬೇಕಷ್ಟೇ. ಚೆಕ್ ಮಾಡಿದ ತಕ್ಷಣ ಡಿಸ್ಪ್ಯಾಚ್ ಆಗುತ್ತೆ, ಇನ್ನೇನು ಸಮಸ್ಯೆ ಇಲ್ಲ. ನೆಕ್ಸ್ಟು ಇನ್ನು ಕನ್ನಡ ಕ್ಲಾಸ್ ಯಾವಾಗ ಅಂತ ತುಂಬ ಜನ ಕೇಳಿದರೆ, Kannada plus constitution plus G K ಮೂರನ್ನು ಸೇರಿಸಿ ಹೇಳ್ಕೊಡ್ತೀನಿ, ಹೇಳ್ತೀನಿ. ಯಾಕೆ ಅಂದರೆ ಸ್ಕೋರ್ ಹೈಕ್ ಆಗಬೇಕು. ಯಾರ್ಯಾರು ಮೆಟೀರಿಯಲ್ ತೊಗೊಂಡಿದ್ದೀರಾ ಅಷ್ಟು ಜನ ಸೆಲೆಕ್ಷನ್ ಆಗಲೇಬೇಕು ಅನ್ನೋ ಉದ್ದೇಶದಿಂದ ಹೇಳ್ತಾ ಇದ್ದೀನಿ. ಯಾರ್ಯಾರು ಮೆಟೀರಿಯಲ್ ತೊಗೊಂಡಿದ್ದೀರಾ ಇಷ್ಟು ಜನ ಮೇನ್ ಮೇನ್ ಪಾಯಿಂಟ್ಸ್ ಹೇಳ್ತೀನಿ, ಹೆಂಗೆ ಹೆಂಗೆ ಓದೋದು, ಓದ್ತಕ್ಕಂಥ ಐಡಿಯಾಲಜೀಸ್ ಹೇಳ್ತಾ ಹೋಗ್ತೀನಿ, ಅದನ್ನು ಇಂಪ್ಲಿಮೆಂಟ್ ಮಾಡಿರಿ. ಕನ್ನಡ ಅಂತೂ ಐವತ್ತಕ್ಕೆ ಐವತ್ತು ಹಾಕ್ಬೋದು, ಐವತ್ತಕ್ಕೆ ಐವತ್ತು, ಐವತ್ತಕ್ಕೆ ಐವತ್ತು. ಕಾನ್ಸ್ಟಿಟ್ಯೂಷನ್ ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಹಾಕ್ಬೋದಮ್ಮ. ಇದು ಪಕ್ಕಾ ಇನ್ಫಾರ್ಮೇಷನ್, ಇದು ಪಕ್ಕಾ ಇನ್ಫಾರ್ಮೇಷನ್. ಕಾನ್ಸ್ಟಿಟ್ಯೂಷನ್ ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಹಾಕ್ಬೋದು, ಎಷ್ಟಿದೆ ಔಟ್ ಆಫ್ ಔಟ್ ಹಾಕಿ ಬರ್ಬೋದು. It's a constant subject. Amendments ಬಿಟ್ಟರೆ ಇನ್ನೆಲ್ಲ ಕಾನ್ಸ್ಟೆಂಟ್ ಆಗಿರುತ್ತೆ. ಬಟ್ ಅದು ಕರೆಂಟ್ ಅಫೇರ್ಸ್ ಬೇಸಿಸ್ ಮೇಲೆ ಎತ್ಕೋಬೇಕಾಗುತ್ತೆ. ಯಾವ್ಯಾವ ಯಾವ್ಯಾವ ಅಂತ ಎತ್ಕೊಂಡ್ರೆ ಅವೇ ಬಂದಿರ್ತವೆ, ಎಕ್ಸಾಮಿನೇಷನ್ ಅವೇ ಬಂದಿರ್ತವೆ. ಯಾವ ರೀತಿ ಓದಬೇಕು, ಆರ್ಟಿಕಲ್ನ ಹೆಂಗೆ ಜ್ಞಾಪಕಕ್ಕೆ ಇಟ್ಕೋಬೇಕು ಹೇಳ್ತಾ ಹೋಗ್ತೀನಿ. ಆರ್ಟಿಕಲ್ಗಳನ್ನ, ಅಮೆಂಡ್ಮೆಂಟ್ಗಳನ್ನ ಎಲ್ಲನೂ ಹೆಂಗೆ ಹೆಂಗೆ ಯಾವ್ದ್ಯಾವ್ದು ಹೆಂಗೆ ಹೆಂಗೆ ಅಂತ ಜ್ಞಾಪಕಕ್ಕೆ ಇಟ್ಕೋಬೇಕು ಅಂತ ನೋಡ್ಕೊಂಡ್ರೆ ಆರಾಮ್ಸೆ ಹಾಕ್ಬೋದು. ಇನ್ನು ಜಿ ಕೆನೂ ಅಷ್ಟೇ ಪ್ಯೂರ್ಲಿ ಕರೆಂಟ್ ಅಫೇರ್ಸ್ ಬೇಸಿಸ್ ಇರುತ್ತೆ. ಮೆಟೀರಿಯಲ್ ಅಥೆಂಟಿಕೇಟೆಡ್ ಇದೆ, ನೆಮ್ಮದಿಯಾಗಿ ಸೈಲೆಂಟಾಗಿ ಓದಿ ಅಷ್ಟೇ, ನೆಮ್ಮದಿಯಾಗಿ ಆರಾಮ್ಸೆ ಕೊಟ್ಟಿದ್ದನ್ನು ಓದ್ಕೊಂಡೋಗಿ. ಅರ್ಥ ಆಗ್ತಾ ಇದೆಯಾ? ನೆಕ್ಸ್ಟ್ ಕನ್ನಡ ಕ್ಲಾಸ್ ಹೇಳಿದ್ನಲ್ಲ, ಮಂತ್ ಎಂಡಲ್ಲಿ ಮಾಡೋಣ ಅಂತ ಉದ್ದೇಶ ಇದೆ ನನಗೆ. ಈ ಮೆಟೀರಿಯಲ್ ಎಲ್ಲ ಮುಗಿಬೇಕು, ಏನೇನು ಒಪ್ಕೊಂಡಿದ್ದೀವಿ ಅಷ್ಟು ಮೆಟೀರಿಯಲ್ ಮುಗಿಸಿ ಹುಡುಗರಿಗೆ ಡಿಸ್ಪ್ಯಾಚ್ ಆಯಿತು ಅಂದರೆ ಕ್ಲಾಸಸ್ ಇದು ಮಾಡೋಣ. ಇನ್ನು ನೆಕ್ಸ್ಟ್ ಎಕ್ಸಾಮಿನೇಷನ್ ಯಾವಾಗಿರ್ಬೋದು ಅಂತ ತುಂಬ ಜನ ಕೇಳ್ತಿದ್ದೀರಾ. ಎಕ್ಸಾಮಿನೇಷನ್ ಯಾವಾಗಿರುತ್ತೆ ಅಂತ ಯಾರಿಗೂ ಗೊತ್ತಾಗಲ್ಲಮ್ಮ, ಯಾವುದೇ ಕಾರಣಕ್ಕೂ ಯಾರಿಗೂ ಗೊತ್ತಾಗಲ್ಲ, ಎಕ್ಸೆಪ್ಟ್ ಆ ಬ್ಯಾಂಕ್ನವ್ರಿಗೆ. ಯಾವ ಬ್ಯಾಂಕಿಂದ ಕಾಲ್ ಮಾಡಿರ್ತಾರೆ, ನೋಟಿಫಿಕೇಷನ್ನ ಕಾಲ್ ಮಾಡಿರ್ತಾರೆ, ಅವ್ರಿಗೆ ಐಡಿಯಾ ಇರುತ್ತೆ. ಅಷ್ಟು ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಿರೋದಿಲ್ಲ. ತುಂಬ ಜನ ಕೇಳ್ತಾ ಇದ್ರೆ ಅದಕ್ಕೆ ಹೇಳ್ತಾ ಇದ್ದೀನಿ ಅಷ್ಟೇ, ಎಕ್ಸಾಮ್ ಯಾವಾಗಿರ್ಬೋದು ಅಂತ. ಒಂದು twenty years twenty years experience basis ಮೇಲೆ ಹೇಳೋದಾದರೆ ಇನ್ನೊಂದು ಇನ್ನೂ ನಿಮ್ಗೊಂದು ಎರಡು ತಿಂಗಳು ಟೈಮ್ ಇರ್ಬೋದು ಅಂತ ಹೇಳ್ತೀನಮ್ಮ. ಅದ್ರ ಮೇಲೆ ಪ್ಲಸ್ ಏನಾದ್ರು ಸಿಕ್ಕಿದ್ರೆ ನಿಮ್ಮ ಲಕ್ ಅಷ್ಟೇ ಅದು. ಯಾಕೆಂದರೆ ರಿವಿಷನ್ ಮಾಡ್ಬೋದು, ಇನ್ನೂ ಒಂದು ಸತಿ ರಿವಿಷನ್ ಮಾಡ್ಕೋಬೋದು. ಅರ್ಥ ಆಗ್ತಾ ಇದೆಯಾ? ಇನ್ನೂ ಸಿಕ್ಕಿದ್ರೆ ರಿವಿಷನ್ ಮಾಡ್ಕೋಬೋದು. ಶಿಮೂಲು ಅಷ್ಟೇನೆ, ಶಿಮೂಲ್ನವ್ರಿಗೂ ಅಷ್ಟೇನೆ, ಓದ್ಕೊಳ್ಳಿ, ಆರಾಮ್ಸೆ ಓದ್ಕೊಳ್ಳಿ. ಮೆಟೀರಿಯಲ್ ಅವೈಲಬಲ್ ಇದೆ ಅಟೆಂಡರ್ಸ್ಗೆ, ಅಟೆಂಡರ್ ಪೋಸ್ಟ್ಗೆ, ಜೂನಿಯರ್ ಅಸಿಸ್ಟೆಂಟ್ಗೆ ಪ್ಲಸ್ ಶಿಮೂಲ್ಗೆ ಮೆಟೀರಿಯಲ್ ಅಥೆಂಟಿಕೇಟೆಡ್ ಮೆಟೀರಿಯಲ್ ಅವೈಲಬಲ್ ಇದೆ, ಕೂತ್ಕೊಂಡು ಓದ್ಕೊಳ್ಳಿ. ಕೆ ಎಮ್ ಎಫ್ ಮೆಟೀರಿಯಲ್ ಬರುತ್ತಲ್ಲ, ಲಾಸ್ಟಲ್ಲಿ ಅನೌನ್ಸ್ ಮಾಡ್ತೀವಮ್ಮ, ಅದನ್ನು ಲಾಸ್ಟಲ್ಲಿ ಬಿಡ್ತೀವಿ. ಎಲ್ಲ ಮುಗಿಬೇಕು, ಎಲ್ಲ ಮುಗ್ದಾದ ತಕ್ಷಣ ಎಲ್ಲ ರೆಡಿ ಆಗ್ತಾ ಇದೆ, ಅದೆಲ್ಲ ಎಂಡಿಂಗ್ ಸ್ಟೇಜಲ್ಲಿದೆ. ಒಂದ್ಸತಿ ನಾನು ಕ್ರಾಸ್ ಚೆಕ್ ಮಾಡಬೇಕು, ಎಲ್ಲ ಕ್ರಾಸ್ ಚೆಕಿಂಗ್ ಆಯಿತು ಅಂದರೆ ಬಿಡ್ತಾ ಇರ್ತೀವಿ. ಈ ಮೆಟೀರಿಯಲ್ಲು ಹ್ಯಾಂಡ್ ರಿಟನ್ ಇರುತ್ತೆ. ಯಾವುದು ನಿಮ್ಮ ಸಹಕಾರ ಸಂಘಗಳ ಅಧಿನಿಯಮ ನೈನ್ಟೀನ್ ಫಿಫ್ಟಿ ನೈನ್ ಪ್ರಕರಣಗಳು ತುಂಬ ಕಾಂಪ್ಲಿಕೇಟೆಡ್, ತುಂಬಾ ಯಾವುದರಿಂದ ಎತ್ತಿರೋದು ನಿಮ್ಮ ಕರ್ನಾಟಕ ಲಾ ಜನರಲ್ಸ್ ಬರುತ್ತಲ್ಲ ಅದರಿಂದ ತೆಗೆದಿರೋದು, ತುಂಬ ಕಾಂಪ್ಲಿಕೇಟೆಡ್ ಇದೆ. ಅದನ್ನು ಸಿಂಪ್ಲಿಫೈ ಮಾಡಿ ಬರೆದಿರೋದು, ಸಿಂಪ್ಲಿಫೈ ಮಾಡಿ ಬರೆದಿರೋದು ಎಲ್ಲ ಅದರಿಂದನೇ ಬರ್ತವೆ. ಆರಾಮ್ಸೆ ಏನು ಮೆಟೀರಿಯಲ್ ಕೊಟ್ಟಿದ್ವಿ ಅದನ್ನು ಓದಿ, ಓದೋದು ಬಿಟ್ಟು ಇನ್ನೇನು ತಲೆ ಕೆಡಿಸ್ಕೊಬಿಟ್ರಿ, ಓದ್ರಿ. ಒನ್ ಸಿಕ್ಸ್ಟಿ ಪ್ಲಸ್ ಸ್ಕೋರಿಂಗ್ ಆರಾಮ್ಸೆ ಆಗುತ್ತೆ, ಆರಾಮ್ಸೆ ಆಗುತ್ತೆ. ಸುಮಾರು ಜನ ಇಂಗ್ಲೀಷ್ ಏನು ಮಾಡೋಣ ಅಂತ ಕೇಳ್ತಾ ಇದ್ದು, ಏನು ಮಾಡ್ತೀರಾ ಅಂತ. ಇದೆಲ್ಲ ಮುಗಿಲಿ, ಇದೆಲ್ಲ ಮುಗ್ದಾದ ನಂತರದಲ್ಲಿ ಟೈಮಿಂಗ್ಸ್ ನೋಡಿಕೊಂಡು ಲಾಸ್ಟಲ್ಲಿ ನಮ್ಮ ಹತ್ರ ಇರ್ತಕ್ಕಂಥ ಅಥೆಂಟಿಕೇಟೆಡ್ ಮೆಟೀರಿಯಲ್, ಅಥೆಂಟಿಕೇಟೆಡ್ ಅಂದರೆ ಅಥೆಂಟಿಕೇಟೆಡ್, ಅದು ಬಿಟ್ಟರೆ ಬೇರೆ ಇನ್ನೇ ಇಲ್ಲ ಅಂದರೆ ಇಲ್ಲ ಅಂತಲೇ ಹೇಳ್ತೀನಿ, ಅದರಲ್ಲಿ ಏನಿಲ್ಲ. ಇಂಗ್ಲೀಷ್ನಲ್ಲಿ ಅಟೋನಿಮ್ಸು ನಾವು ಏನು ಕೊಟ್ಟಿದ್ದೀವಿ ಅದೇ ಬರುತ್ತೆ, ಪಕ್ಕಾ ಇನ್ಫಾರ್ಮೇಷನ್. ಯಾವ ಎಕ್ಸಾಮ್ ಆದರೂ ಆಗ್ಬೋದು. ನೀವು ನೀವು ಬೇಕಾದ ಕೆ ಪಿ ಎಸ್ ಸಿ ಅಷ್ಟೇ ನಾನು ಹೇಳ್ತಾ ಇರೋದು, K P S C K A, not U P S C. U P S C level ನಮ್ಮ ಹತ್ರ material only K P S C. K P S C ಪಕ್ಕಾ ಮೆಟೀರಿಯಲ್, ಪಕ್ಕಾ ಅಂದರೆ ಪಕ್ಕಾ ಮೆಟೀರಿಯಲ್ ಇದೆ, ಪಕ್ಕ ಏನು ಕೊಡ್ತೀವಿ ಅದೇ ಬರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಅದೇ ಬರುತ್ತೆ. ಬಟ್ ಮೆಟೀರಿಯಲ್ ಹೆವಿ ಇರುತ್ತೆ, ಇಂಗ್ಲೀಷ್ ಮೆಟೀರಿಯಲ್ ಹೆವಿ ಇರುತ್ತೆ. ಅದನ್ನು ಏನು ಮಾಡ್ತೀರೋ ಗೊತ್ತಿಲ್ಲ, ಬಾಯ್ ಹ್ಯಾಟ್ ಮಾಡ್ತೀರೋ ಇನ್ನೊಂದು ಮಾಡ್ತೀರೋ ಅದು ನೋಡೋಣ. ಅದು ನೆಕ್ಸ್ಟು ಆಟೋನಿಮ್ಸು ಹೇಳಿದ್ದೇ ಬರುತ್ತೆ, ಸಿನೋನಿಮ್ಸು ಅಷ್ಟೇ, ಏನು ಕೊಟ್ಟಿದ್ದೀವಿ ಮೆಟೀರಿಯಲ್ ಸಪೋಸ್ ಏನೋ ಕೊಟ್ಟರೆ ಅದರಲ್ಲೇ ಬಂದಿರುತ್ತೆ.
ಪಕ್ಕಾ ಬಂದಿರುತ್ತೆ. ಇನ್ನು ಫ್ರೇಸಸ್ಸು ಅದೇ ಬಂದಿರುತ್ತೆ, ಅರ್ಥ ಆಗ್ತದೆ. ಇಡಿಯಮ್ಸು ಅದೇ ಬಂದಿರುತ್ತೆ. ಈ ಥರ ಇನ್ನೊಂದು ಎರಡು ಸೆಕ್ಷನ್ ಇದಾವಮ್ಮ. ಇಷ್ಟು ಸೆಕ್ಷನ್ಸಲ್ಲಿ ಒಂದು ಹತ್ತರಿಂದ ಹದಿನೈದು ಮಾರ್ಕ್ಸ್ಗಾಗುವಷ್ಟು ವ್ಯವಸ್ಥೆ ಖಂಡಿತವಾಗ್ಲೂ ಪಕ್ಕಾ ಮಾಡ್ಕೊಡ್ತೀನಿ. ಏನು ಓದಿದ್ರೆ ಅದರಲ್ಲಿಂದಾನೇ ಬಂದಿರ್ತವೆ. ನಾವು ಕೊಟ್ಟಿರುವಂಥ ಮೆಟೀರಿಯಲ್ ಏನಿರುತ್ತೆ ಅದರಲ್ಲೇ ಬಂದಿರುತ್ತೆ ಪಕ್ಕಾ ಇನ್ಫಾರ್ಮೇಷನ್. ಬಟ್ ಅದಾದ ನಂತರದಲ್ಲಿ ಗ್ರಾಮರು ನೋ, ಗ್ರಾಮರ್ ನೀವು ರೆಡಿ ಮಾಡ್ಕೋಬೇಕು. ಅದನ್ನು ಹೇಳ್ತೀನಿ ಇಂಗ್ಲೀಷ್ ಇಂಗ್ಲೀಷ್ ಲಾಸ್ಟಲ್ಲಿ ನೋಡೋಣ. ಫಸ್ಟ್ ಇದಿಷ್ಟನ್ನು ಮುಗಿಸ್ಕೊಳ್ರಿ, ಅರ್ಥ ಆಗ್ತಾ ಇದೆಯಲ್ಲ? ಜಿ ಕೆ, ಕಾನ್ಸ್ಟಿಟ್ಯೂಷನ್ನು ಇವೆಲ್ಲ ಮೆಟೀರಿಯಲ್ ಎಲ್ಲನೂ ನೆಕ್ಸ್ಟ್ ವೀಕಲ್ಲಿ ಡಿಸ್ಪ್ಯಾಚ್ ಆಗುತ್ತೆ. ಡೇಟ್ ಹೇಳ್ತೀನಿ. ಈಗ ಪ್ರೆಸೆಂಟ್ಲಿ ಮಂಡೇ ಡಿಸ್ಪ್ಯಾಚ್ ಆಗ್ತಾ ಇದು. ಕರ್ನಾಟಕ ಸಹಕಾರ ಸಂಘಗಳ ಅಧಿನಿಯಮ ನೈನ್ಟೀನ್ ಫಿಫ್ಟಿ ನೈನ್ ನೋಟ್ಸು ಎಲ್ಲರೂ ರಿಸೀವ್ ಮಾಡ್ಕೊಂಡು ಓದ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಅರ್ಥ ಆಗ್ತಾ ಇದೆಯಾ? ಯಾರ್ಯಾರು ತೊಗೊಂಡಿದ್ರಿ ಅಷ್ಟಕ್ಕೆ ಎಲ್ಲ ಎಂಡ್ ಆಗುತ್ತೆ, ಪ್ರೊಸೆಸ್ ಎಂಡ್ ಆಗುತ್ತೆ. ನೆಕ್ಸ್ಟ್ ಏನಾದ್ರು ಜಿ ಕೆ ಆ್ಯಂಡ್ ಕಾನ್ಸ್ಟಿಟ್ಯೂಷನ್ ಬೇಕಿದ್ರೆ ಮೆಟೀರಿಯಲ್ ತೊಗೊಂಡು ಓದ್ಕೊಳ್ರಮ್ಮ. ಒಳ್ಳೇದಾಗಲಿ. I think ಎಲ್ಲ ನಿಮ್ಮೆಲ್ಲದಕ್ಕೂ ಉತ್ತರ ಸಿಕ್ತು ಅನ್ಕೊಂತೀನಿ. ಕೆ ಪಿ ಎಸ್ ಸಿ K ಇಂದ ಸಾವಿರಾರು ವೇಕೆನ್ಸಿ ಕಾಲ್ ಆಗ್ತಾ ಇದೆ. ಓದ್ ಓದೋ ಓದೋರು ಯಾರ್ಯಾರು ಇನ್ನೂ ಯಾರ್ಯಾರು ವಿಡಿಯೋಸ್ ಇದು ಬಿಟ್ಟು ನೋಡೋರು ಇರ್ತೀರಲ್ಲ, ಕಾಲಾಗುತ್ತೆ, ಓದ್ಕೊಳ್ಳಮ್ಮ. P S I, P C, F D A, S D A, group C, K A ಇಂದ ಗ್ರೂಪ್ ಸಿ ತುಂಬ ವೇಕೆನ್ಸಿ, ಟೀಚರ್ಸು ಎಲ್ಲ ಕಾಲಾಗುತ್ತೆ, ಓದ್ಕೊಳ್ಳಿ. ಚಾಯ್ಸ್ ಮಾಡಿ, ಯಾವ್ದು ಬೇಕೋ ಚಾಯ್ಸ್ ಮಾಡ್ಕೊಂಡು ಓದ್ಕೊಳ್ಳಿ. ಈ ಸಿಲೆಬಸ್ ಎಲ್ಲ ನೋಡ್ಕೊಂಡು ಓದ್ಕೊಳ್ಳಿ. ಒಳ್ಳೇದಾಗಲಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.